ಖಂಡಿತವಾಗ್ಲೂ ಎಲ್ಲರಿಗೂ ಮೊದಲದಾಗಿ ನಮಸ್ಕಾರ. ಇದು ಆ್ಯಕ್ಚುಲಿ ಆಲ್ಮೋಸ್ಟ್ ನಂದು ಒಂದು 100 ಮೂವೀಸ್ ಆಗಿದೆ. 100 ಮೂವಿ ಥರ ನಾವು ಈಗ ಕ್ರಿಯೇಟ್ ಮಾಡಿರೋ ಸಿನಿಮಾ ಇದು ನಂದು. ಗುರು ದೇಶಪಾಂಡೆ ಅವ್ರ ಬ್ಯಾನರಲ್ಲಿ ನನ್ನ ಒಂದು 100ನೇ ಚಿತ್ರ ಅಂತ ಈ ಸಿನಿಮಾ ಮಾಡ್ತಾಯಿದ್ದೀನಿ. ನನಗೆ ಅವ್ರು ಚಾನ್ಸ್ ಕೊಟ್ಟಿದ್ದು thanks for you Guru Deshpande ಅವರಿಗೆ ಮತ್ತು ಗಿರಿರಾಜ್ ಅವರಿಗೆ. ಆ್ಯಕ್ಚುಲಿ ಗಿರಿರಾಜ್ ಅವ್ರ ಜೊತೆಲಿ ನಾನು ಮೈತ್ರಿ ಸಿನಿಮಾ ಮಾಡಿದ್ದೆ, ಮತ್ತು ಒಂದು ವೆಬ್ ಸೀರೀಸ್ ಮಾಡ್ಕೊಂಬಂದಿವಿ. ಸೊ ಈ ಸಿನಿಮಾ ಫಸ್ಟು ನಮ್ಮ ಹತ್ರ ಬಂದು ಒಂದು ರಾಮರಸ ಅಂತ ಮಾಡ್ತಾಯಿದ್ದೀನಿ ಸರ್, ಹಾರರ್ ಸಿನಿಮಾ, ಒಂಚೂರು ನೀವು ನನಗೆ ನೀಲಾಂಬರಿಯಲ್ಲಿ ಮಾಡ್ದಂಗೆ ಮಾಡಿಕೊಡ್ಬೇಕು ಅಂತ ಕೇಳಿದ್ರು. ನೀಲಾಂಬರಿ ಆವಾಗ ಬೇರೆ ಥರ ಸರ್ ನೆಗೆಟಿವ್, ಇದು ಡಿಜಿಟಲ್ ಬೇರೆ ಇರುತ್ತೆ, ಮಾಡೋಣ ತೊಂದರೆ ಇಲ್ಲ ಅಂದೆ. ಸೊ ಅಂದ್ಕೊಂಡು ನಾವು ಶುರು ಮಾಡುವಾಗ ನಾವು ಅಂದ್ಕೊಂಡಿದ್ದು ಬಡ್ಜೆಟು ಅದೆಲ್ಲ ಬೇರೆ ಥರನೇ ಇತ್ತು. ಈಗ ಗುರು ದೇಶಪಾಂಡೆ ಅವ್ರು ನೋಡಿದ ತಕ್ಷಣ ಬೇರೆ ಲೆವೆಲಲ್ಲಿ ಸಿನಿಮಾ ಮಾಡಬೇಕು ಅಂತೇಳಿ ಈಗ ಮೊನ್ನೆ ಒಂದು ಸೆಟ್ ಹಾಕಿದ್ದೀವಿ ರಾಕ್ಲೈನಲ್ಲಿ. ಅದು ಆಲ್ಮೋಸ್ಟ್ ಒಂದು 25 ಡೇಸ್ ಆ ಸೆಟ್ಟಲ್ಲಿ ಶೂಟ್ ಇದೆ. ಸೊ ಇದು ಫಸ್ಟ್ ಅಂದ್ಕೊಂಡ ಬಡ್ಜೆಟ್ಗಿಂತ ಈಗ ಮೀರಿ ಹೋಗ್ತಾ ಇದೆ. ಬಟ್ ಅದು ಗುರು ದೇಶಪಾಂಡೆ ಅವ್ರು ಹೆಂಗೆ ನಿಭಾಯಿಸ್ತಾರೋ ಗೊತ್ತಿಲ್ಲ. ಆಲ್ಮೋಸ್ಟ್ ನೀವು ಟ್ರೈಲರ್ ನೋಡಿದ್ದೀರಾ, ಅದರಲ್ಲೇ ಕಾಣುತ್ತೆ. ಇನ್ನೂ ನೆಕ್ಸ್ಟ್ ಒಂದು ಟ್ರೈಲರಲ್ಲಿ ನಿಮಗೆ ಈ ಟೋಟಲ್ ಸಿನಿಮಾ ಒಂದು ಗ್ಲಿಮ್ಸ್ ಗೊತ್ತಾಗುತ್ತೆ ಅಂತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಟೀಸರ್ ನೋಡಿದ ತಕ್ಷಣ ಅನಿಸ್ತು, ಇದು ಒಂದು kannada ಪಿಕ್ಚರ್ ನೋಡ್ತಾ ಇತ್ತು, ಹಾಲಿವುಡ್ ಪಿಕ್ಚರ್ ನೋಡ್ತಾ ಇದೀವಿ ಅಂತ. ಅಷ್ಟು ತುಂಬ ರಿಚ್ ಆಗಿ ಕಲರ್ಫುಲ್ ಆಗಿ ಬಂದಿದೆ. ಹೇಗೆ ಕಾರ್ತಿಕ್ ಮಹೇಶ್ ಬಿಗ್ ಬಾಸಲ್ಲಿ ಸಕ್ಸಸ್ ಸಿಕ್ತು, ಹಾಗೆ ಈ ಸಿನಿಮಾದಲ್ಲಿ ಸಕ್ಸಸ್ ಸಿಗಲಿ ಅಂತ ನಾವು ಹಾರೈಸ್ತೀವಿ. ಆಮೇಲೆ ಈ ಸಿನಿಮಾದ ಒಂದು ಭಾಗವಾಗಿರೋದಕ್ಕೆ ನನಗೆ ಈಗ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. Thank you, all the best.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.